ಹಾಯ್ ಹೆಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತಗಳು. ಬಿಳಿ ಕೂದಲು ಸಮಸ್ಯೆ ಅಂತೂ ಅತ್ಯಂತನೇ ಆಗಿಬಿಟ್ಟಿದೆ ಈ ಕಾಲದಲ್ಲಿ. ಹಾಗೂ ಕೂದಲು ಉದುರೋದಾಗಲಿ, ಕೂದಲು ಜಾಸ್ತಿ ಪ್ರಮಾಣದಲ್ಲಿ ಬೆಳೀತಾ ಇಲ್ಲ, ಬಿಳಿ ಕೂದಲು ಸಮಸ್ಯೆ ಅಂತೂ ಅತ್ಯಂತನೇ ಆಗಿಬಿಟ್ಟಿದೆ. ಹಾಗಾದರೆ ನಾವು ಯಾವುದೇ ಕೆಮಿಕಲ್ ಇಲ್ಲದೆ ಹಾಗೂ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲದೆ ಪ್ರಾಕೃತಿಕವಾಗಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಒಂದು ಪರಿಹಾರನ ಪಡೆದುಕೊಳ್ಬೋದು ಅಂತ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹಾಗಾದರೆ ಬನ್ನಿ ಈ ಒಂದು ನ್ಯಾಚುರಲ್ ರೆಮಿಡಿನ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ಇಲ್ಲಿ ಮೊಟ್ಟ ಮೊದಲಿಗೆ ನೋಡಿ, ನಾನು ಕರಿಬೇವನ್ನು ತೊಗೊಂಡಿದ್ದೀನಿ. ನೀವು ನೋಡ್ಬೋದು, ಸಾಕಷ್ಟು ಒಂದು ಚಿಕ್ಕ ಬೌಲ್ನಲ್ಲಿ ನಾನು ಕರಿಬೇವನ್ನು ತೊಗೊಂಡಿದ್ದೀನಿ. ಕರಿಬೇವು ಏನು ಮಾಡುತ್ತೆ ಅಂದರೆ ನಮ್ಮ ಕೂದಲಿನಲ್ಲಿ ವೈಟಮಿನ್ ಸಿ ಪದಾರ್ಥ ಕಡಿಮೆ ಇಡೋದ್ರಿಂದ ಕರಿಬೇವು ಅದನ್ನು ಪೂರ್ತಿಗೊಳಿಸುತ್ತದೆ. ಹಾಗೆ ಇಲ್ಲಿ ನಾನು ಸ್ವಲ್ಪ ಒಂದು 2 ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನು ತೊಗೊಂಡಿದ್ದೀನಿ. ಮೆಂತ್ಯ ಕಾಳಿನಲ್ಲಿ ಪೊಟ್ಯಾಷಿಯಮ್ ಇರುತ್ತೆ ಹಾಗೂ ಇದು ನಮ್ಮ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಹಾಗೂ ಇಲ್ಲಿ ನಾನು ಸ್ವಲ್ಪ ಕಲವಂಜಿ ಅಂದರೆ ಕಪ್ಪು ಇರುವಂಥ ಜೀರಿಗೆ ಕೂಡ ಇದಕ್ಕಂತಾರೆ, ಅದನ್ನು ತೊಗೊಂಡಿದ್ದೀನಿ. ಈ ಮೂರು ಸಾಹಿತ್ಯ ಕೂಡ ನಾನು ಇಲ್ಲಿ ತೊಗೊಂಡಾಯಿತು. ಈ ಮೂರು ಸಾಹಿತ್ಯನ ಬಳಸು ಯಾವ ರೀತಿ ನಾನು ನ್ಯಾಚುರಲ್ವಾಗಿ ಒಂದು ಮೆಹಂದಿ ಇಲ್ಲ, ಇದಕ್ಕೆ ಒಂದು ಡೈ ಇಲ್ಲ, ಪ್ರತಿ ಒಂದು ವಸ್ತು ನ್ಯಾಚುರಲ್ವಾಗಿ ತೊಗೊಂಡು ನಿಮಗೆ ಇವತ್ತು ಒಂದು ಪರಿಹಾರನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಇವಾಗ ಕರಿಬೇವು ತೊಗೊಂಡಾಯಿತು, ಮೆಂತ್ಯಕಾಳು ತೊಗೊಂಡಾಯಿತು ಹಾಗೂ ಕಲವಂಜಿ ಅಂದೆ ಕಪ್ಪು ಜೀರಿಗೆ ಕೂಡ ಇಲ್ಲಿ ನಾನು ತೊಗೊಂಡಾಯಿತು. ಇವಾಗ ಇದಕ್ಕೆ ನಾವು ಏನು ಮಾಡಬೇಕಂದ್ರೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಈ ಮೂರು ವಸ್ತುಗಳನ್ನು ನಾವು ಅದರಲ್ಲಿ ಸೇರಿಸಬೇಕು. ಇಲ್ಲಿ ನೋಡಿ, ನಾನು ಮೊಟ್ಟ ಮೊದಲಿಗೆ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಮೆಂತ್ಯಕಾಳು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಕಲವಂಜಿ ಅಂದರೆ ಕಪ್ಪು ಜೀರಿಗೆ ಕೂಡ ಇದರಲ್ಲಿ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಕಪ್ಪು ಜೀರಿಗೆ ಯಾವುದೇ ಅಂಗಡಿಯಲ್ಲಿ ಸಿಗಬಹುದು, ಸಿಗಲಿಲ್ಲ ಅಂದರೆ ಆನ್ಲೈನ್ ಕೂಡ ನೀವು ಇದನ್ನು ಪರ್ಚೇಸ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ಇವಾಗ ಮೂರು ಪದಾರ್ಥಗಳನ್ನು ಸೇರಿಸಿ ನಮ್ಮ ಇದಕ್ಕೆ ಒಂದು ಪೌಡರ್ ರೀತಿ ಮಾಡ್ಕೋಬೇಕಾಗಿದೆ. ಜಾಸ್ತಿ ಏನು ಪೇಸ್ಟ್ ಥರ ಇಲ್ಲ, ಸ್ವಲ್ಪ ದರದರಿಯಾಗಿ ಪೌಡರ್ ಮಾಡ್ಕೋಬೇಕಾಗಿದೆ. ಇಲ್ಲಿ ನೋಡಿ, ನಾನು ಇವಾಗ ಪೌಡರ್ ಮಾಡ್ಕೊಂಡಾಯಿತು. ಇಲ್ಲಿ ನಿಮಗೆ ನಾನು ಕೈಯಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಪೌಡರ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಸಣ್ಣ ಮಾಡ್ಕೊಳ್ಬೇಕಂತ ಏನಿಲ್ಲ, ಈ ಥರ ಮಾಡಿದರೆ ಸಾಕು. ಇವು ಮೂರು ಪದಾರ್ಥಗಳು ಏನು ಇದಾವಲ್ಲ ಫ್ರೆಂಡ್ಸ್, ಇದು ಸಾಕಷ್ಟು ನಮ್ಮ ಕೂದಲಿಗೆ ಬೆಳೆಯೋದಾಗಲಿ ಹಾಗೂ ನಮ್ಮ ಕೂದಲಲ್ಲಿ ಬಿಳಿ ಕೂದಲು ಸಮಸ್ಯೆ ಇದ್ದರೆ ಅದಕ್ಕೆ ತಡೆಯೋಕ್ಕೆ ಹಾಗೂ ನಿಮ್ಮ ಕೂದಲು ಒಳ್ಳೆ ರೀತಿಯಲ್ಲೇ ಬೆಳೀತಾ ಇಲ್ಲ ಅಂದರೆ ಇದು ಮೂರಷ್ಟು ನಿಮ್ಮ ಪ್ರಾಬ್ಲಮ್ಗಳಿಗೆ ಪರಿಹಾರವನ್ನು ಕೊಡಬಹುದು ಈ ಇವತ್ತಿನ ನನ್ನ ರೆಮಿಡಿ. ಇಲ್ಲಿ ನೋಡಿ, ಇವಾಗ ನಾನು ಒಂದು ಕಬ್ಬಿಣ ಬಾಣಲೆಯಲ್ಲಿ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಈ ಒಂದು ನ್ಯಾಚುರಲ್ ರೆಮಿಡಿ ಮಾಡೋಕ್ಕೆ ನಿಮಗೆ ಕಬ್ಬಿಣ ಬಾಳಿಗೆ ಅಥವಾ ಕಬ್ಬಿಣ ಹಂಚು ತೊಗೋಬೋದು.
ಆದರೆ ನಿಮಗೆ ಇಲ್ಲಿ ಕಬ್ಬಿಣ ವಸ್ತುನೇ ಯೂಸ್ ಮಾಡಬೇಕಾಗಿದೆ, ಆವಾಗೇ ನಿಮಗೆ ಒಳ್ಳೆ ರೀತಿಯಲ್ಲಿ ಪರಿಣಾಮ ಸಿಗೋದು. ಇವಾಗ ಇದಕ್ಕೆ ನಾನು ಏನು ಮಾಡ್ತೀನಂದರೆ ಒಂದೆರಡು ಸ್ಪೂನಷ್ಟು ಸಾಸಿವೆ ಅಂತೂ ನ್ಯಾಚುರಲ್ವಾಗಿ ನಮ್ಮ ಕೂದಲನ್ನು ಕಪ್ಪು ಬಳಸಲು ಅತ್ಯಂತ ಉಪಯೋಗದ ಬರೋಂಥ ವಸ್ತು ಹಾಗೂ ಇದು ಒಂದು ನ್ಯಾಚುರಲ್ ಡೈ ಅಂತ ನಾನು ಹೇಳಬಹುದು. ಈ ರೀತಿ ನಾನು ಇದಕ್ಕೆ ಹುರ್ಕೋತಾ ಇದ್ದೀನಿ. ಇಲ್ಲಿ ನೀವು ನೋಡಬಹುದು, ನಾವು ಈ ತಲೆಗಾಗಿ ಸಾಸಿವೆ ಎಣ್ಣೆನ ಬಳಸ್ತೀವಿ, ಅದು ಅಂತೂ ತುಂಬಾ ಇಷ್ಟ. ಹಾಗೂ ಈ ಮಳೆಗಾಲದಲ್ಲಿ ನೀವು ಈ ಒಂದು ರೆಮಿಡಿನ ಯೂಸ್ ಮಾಡಿದ್ರೆ ನಿಮಗೆ ಬಹಳಷ್ಟು ನಿಮ್ಮ ಕೂದಲಿಗೆ ಶಕ್ತಿಯನ್ನು ಕೊಡಬಹುದು. ಇಲ್ಲಿ ನೋಡಿ, ಈ ಥರ ನಾನು ಸಾಸಿವೆಗೆ ಒಳ್ಳೆ ರೀತಿಯಲ್ಲಿ ಹುರ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡಬಹುದು, ಸಾಕಷ್ಟು ಇದರಲ್ಲಿ ಒಂದು ನ್ಯಾಚುರಲ್ ಪದಾರ್ಥ ಇರುತ್ತೆ. ಇದು ನಮ್ಮ ಕೂದಲಿಗಾಗಿ, ನಮ್ಮ ಕೂದಲು ಬೆಳೆಯೋದಾಗಲಿ ಹಾಗೂ ಕೂದಲು ಕಪ್ಪು ಮಾಡೋ ಇರೋದಾಗಲಿ, ಪ್ರತಿ ಒಂದು ನಿಮ್ಮ ಪ್ರಾಬ್ಲಮ್ಗೆ ಈ ಒಂದು ರೆಮಿಡಿನಲ್ಲಿ ಇವತ್ತು ನಾನು ಪರಿಹಾರನ ತೊಗೊಂಡು ಬಂದಿದ್ದೀನಿ. ಇಲ್ಲೇ ನಾನು ಒಂದು ಯಾವುದೇ ಕೆಮಿಕಲ್ ಪದಾರ್ಥ ಯೂಸ್ ಮಾಡ್ತಿಲ್ಲ, ನಾನು ಯಾವುದು ಮೆಹಂದಿ ಯೂಸ್ ಮಾಡ್ತಾ ಇಲ್ಲ ಹಾಗೂ ಯಾವುದೇ ಡೈ ಒಂದು ಯೂಸ್ ಮಾಡ್ತಾ ಇಲ್ಲ. ಸಿಂಪಲ್ಲಾಗಿ ಮನೆಗಳಲ್ಲಿ ಸಿಗುವಂಥ ವಸ್ತುಗಳನ್ನು ತೊಗೊಂಡು ನಾನು ಈ ಒಂದು ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏಕೆಂದರೆ ಸಾಕಷ್ಟು ಜನರು ಇದ್ದಾರೆ, ಅವ್ರಿಗೆ ಕೆಮಿಕಲ್ ಬಳಸ್ಬೇಕಂದ್ರೆ ತುಂಬ ಭಯ ಆಗುತ್ತೆ. ಹಾಗಾಗಿ ಅವ್ರಿಗಾಗಿ ಈ ಒಂದು ನನ್ನ ವಿಡಿಯೋ ಇದೆ. ನಾವು ಸುಮಾರಾರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ತನ್ನ ಕೂದಲನ್ನು ಹಾಳು ಮಾಡ್ಕೋಪೇಕ್ಷ ಈ ಥರ ಮಾಡಿದ್ರೆ ನಮ್ಮ ಕೂದಲಿಗೂ ಅತ್ಯಂತ ಒಳ್ಳೆಯದು. ಇವಾಗ ನಾವು ಏನು ಪೌಡ್ರ್ ಮಾಡ್ಕೊ ಇಟ್ಕೊಂಡಿದ್ದೀವಲ್ಲ, ಅದು ಕೂಡ ನಾನಿಲ್ಲಿ ಸೇರಿಸ್ತಾ ಇರೋದು ನೋಡ್ತಾ ಇರಿ ಫ್ರೆಂಡ್ಸ್. ಈ ಥರ ಪೂರ್ತಿ ಏನು ನಾವು ಪೌಡರ್ ರೆಡಿ ಮಾಡಿದ್ದೀವಲ್ಲ, ಅದು ಒಳ್ಳೆ ರೀತಿಯಲ್ಲಿ ನಮಗೆ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಿದೆ. ಇವಾಗ ನೋಡಿ, ಸಾಸಿವೆ ಹಾಗೂ ಈ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಪೌಡರ್ ಕೂಡ ನಾನಿಲ್ಲಿ ಆ್ಯಡ್ ಮಾಡಾಯಿತು. ಇವಾಗ ಇದಕ್ಕೂ ಕೂಡ ನಾವು ಚೆನ್ನಾಗಿ ಹುರ್ಕೋಬೇಕು. ಎಲ್ಲಿವರೆಗೂ ಇದು ಕಲರ್ ಚೇಂಜ್ ಆಗೋದಿಲ್ಲ ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋತಾ ಇರಬೇಕು. ಇದು ಒಂದು ನ್ಯಾಚುರಲ್ ಡೈ ಆಗಿ ನಿಮಗೆ ಸಿಗುತ್ತೆ. ನೀವೆಲ್ಲ ನೋಡ್ತಾ ಬನ್ನಿ. ಇದ್ರ ಕಲರ್ ಇವಾಗ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಚೇಂಜ್ ಆಗ್ತಾ ಇದೆ. ಇದರ ಬಳಸೋದ್ರಿಂದ ನಿಮಗೆ ಏನೂ ಅಪಾಯ ಕೂಡ ಆಗೋದಿಲ್ಲ ಹಾಗೂ ಪ್ರಾಕೃತಿಕವಾಗಿ ನೀವು ಬಿಳಿ ಕೂದಲ ಸಮಸ್ಯೆಯಿಂದ ಪರಿಹಾರನ ಪಡ್ಕೋಬಹುದು ಹಾಗೂ ನ್ಯಾಚುರಲ್ ಆಗಿ ಕಪ್ಪು ಕೂದಲನ್ನು ನೀವು ಬಳಸ್ಕೋಬಹುದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇವಾಗ ಈ ಪೌಡರ್ನ ಕಲರ್ ಏನಿದೆ ಅದು ಚೇಂಜ್ ಆಗ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು, ಒಳ್ಳೆ ರೀತಿಯಲ್ಲಿ ನಿಮಗೆ ಜಾಸ್ತಿ ಹೀಗೆ ಥರನೇ ಸ್ಪೂನ್ ಆಡಿಸ್ತಾ ಇರಬೇಕು. ಅಂದರೆ ಎಲ್ಲ ಪದಾರ್ಥಗಳು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಿ ನಮಗೆ ಒಂದು ಒಳ್ಳೆ ಪರಿಣಾಮವನ್ನು ಕೊಡಬಹುದು. ಇಲ್ಲಿ ನೋಡಿ, ನೀವು ಕಬ್ಬಿಣ ಪದಾರ್ಥ ಯೂಸ್ ಮಾಡಿದರೆ ಏನಾಗ್ತದೆ ಅಂದರೆ ಇಲ್ಲಿ ಇದರಲ್ಲಿ ಲೋಹ ಪದಾರ್ಥ ಇರುತ್ತೆ. ಲೋಹ ಪದಾರ್ಥ ನಮ್ಮ ಕೂದಲಿಗಾಗಿ ಅತ್ಯಂತ ಮುಖ್ಯವಾದ ಪದಾರ್ಥ ಇದೆ. ನಮ್ಮ ಕೂದಲಿನಲ್ಲಿ ಮೆಲ್ಮಾನ್ ಅಂತ ಒಂದು ಪದಾರ್ಥ ಕಡಿಮೆ ಆದಾಗ ಈ ಥರ ನಮಗೆ ಎಲ್ಲ ಸಾಕಷ್ಟು ಪ್ರಾಬ್ಲಮ್ಸ್ ಆಗೋದು ಹೇರ್ ರಿಲೇಟೆಡ್ ನಾನು ಮೊದಲು ಕೂಡ ನನ್ನ ವೀಡಿಯೋನಲ್ಲಿ ಹೇಳಿದ್ದೀನಿ. ಹಾಗಾಗಿ ಈ ಥರ ನೀವು ನ್ಯಾಚುರಲ್ ಆಗಿ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದ್ರೆ ನಿಮಗೆ ಅತ್ಯಂತ ಲಾಭಕಾರಿ ಆಗುವುದು. ಇಲ್ಲಿ ನೀವು ನೋಡ್ಬೋದು ಎಷ್ಟು ಒಳ್ಳೆಯ ರೀತಿಯಲ್ಲಿ ನಮ್ಮ ಒಂದು ಪೌಡರ್ ಕಪ್ಪಾಗಿದೆ ಅಂತ. ಸಾಸಿವೆ ಏನಿದೆ ಅಲ್ಲ ಫ್ರೆಂಡ್ಸ್, ಅದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಎಣ್ಣೆನ ಬಿಡುತ್ತದೆ. ಹಾಗಾಗಿ ನಾವು ಈ ಥರ ಹುರ್ಕೊಳ್ಳೋದ್ರಿಂದ ಆ ಎಲ್ಲ ಅಂಶ ಕೂಡ ಈ ಪದಾರ್ಥನಲ್ಲಿ, ಈ ಒಂದು ಪೌಡರ್ನಲ್ಲಿ ನಮಗೆ ಸಿಕ್ಕಿಬಿಡುತ್ತೆ. ಹಾಗೂ ನಾವು ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಒಳ್ಳೆಯ ರೀತಿಯಲ್ಲಿ ಈ ಥರ ಮಾಡಿಕೊಂಡು ನಮ್ಮ ಕೂದಲನ್ನು ಹಚ್ಕೊಂಡ್ರೆ ಇದು ಸಾಕಷ್ಟು ಒಳ್ಳೆಯ ಪರಿಣಾಮವನ್ನು ನಮಗೆ ಕೊಡುತ್ತೆ. ಒಂದೇ ಸರಿಯಲ್ಲಿ ಪರಿಣಾಮ ಕೊಡುತ್ತೆ ಅಂತ ನಾನು ನಿಮಗೆ ಹೇಳೋದಿಲ್ಲ. ಹಾಗೂ ನೀವು ವಾರನಲ್ಲಿ ಒಂದೆರಡು ಸಲ ಈ ಥರ ಮಾಡಿದರೆ ನಿಮಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀವು ತಾನಾಗೆ ತಾನೇ ನಿಮಗೆ ಚೇಂಜನ್ನು ಕಾಣಬಹುದು ನೀವು. ಇವಾಗ ನಾವು ಗ್ಯಾಸ್ ಆಫ್ ಮಾಡಿ ಇದಕ್ಕೆ ಒಂದು 5 ನಿಮಿಷ ತಣ್ಣಗಾಗೋಕ್ಕೆ ಬಿಡಬೇಕು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇವಾಗ ಇದು ತಣ್ಣಗಾಗ್ಬಿಟ್ಟಿದೆ. ಇವಾಗ ಮತ್ತೆ ನಾನು ಇದಕ್ಕೆ ಈ ರೆಡಿ ಮಾಡ್ಕೊಂಡಿರೋ ಪೌಡರನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕಿ ಒಂದು ಫೈನ್ ಪೌಡರ್ ಮಾಡ್ಕೋಬೇಕು. ಇವಾಗ ನಾವು ಒಳ್ಳೆ ರೀತಿಯಲ್ಲಿ ಒಂದು ಸಾಫ್ಟ್ ಪೌಡರ್ ರೆಡಿ ಮಾಡ್ಕೋಬೇಕು. ಹಾಗಾಗಿ ಇದು ಒಂದು ನಮ್ಮ ನ್ಯಾಚುರಲ್ ರೆಮಿಡಿ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಒಳ್ಳೆ ರೀತಿಯಲ್ಲಿ ಅದಕ್ಕೆ ಪೌಡರ್ ಮಾಡ್ಕೊಂಡಾಯಿತು. ಇವಾಗ ನಾನು ನಿಮಗೆ ತೋರಿಸ್ತೀನಿ. ನೀವು ನೋಡ್ತಾ ಇರಬಹುದು ಎಷ್ಟು ಮಟ್ಟಿಗೆ ಇದು ಚೆನ್ನಾಗಿ ಬ್ಲ್ಯಾಕ್ ಆಗಿಬಿಟ್ಟಿದೆ ಅಂತ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ನೀವು ನೋಡಿದಿರ, ಇದರಲ್ಲಿ ಯಾವುದು ಕೆಮಿಕಲ್ ಯೂಸ್ ಮಾಡಲಿಲ್ಲ ಹಾಗೂ ಒಂದು ಯಾವ ಮೆಹಂದಿ ಕೂಡ ಯೂಸ್ ಮಾಡಲಿಲ್ಲ. ಸಾಕಷ್ಟು ನ್ಯಾಚುರಲ್ ಪದಾರ್ಥನ ಬಳಸು, ಪ್ರಾಕೃತಿಕವಾಗಿ ಸಿಗುವಂಥ ಪದಾರ್ಥನ ಬಳಸಿ ನಾನು ನಿಮ್ಮ ಈ ರೆಮಿಡಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ನಾನು ಕೂಡ ನಮ್ಮ ಮನೆಯಲ್ಲಿ ಟ್ರೈ ಮಾಡ್ತೀನಿ. ನನ್ನ ಹಸ್ಬೆಂಡ್ಗೆ ಬಿಳಿ ಕೂದಲು ಸಮಸ್ಯೆ ಇದೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ, ಹಾಗಾಗಿ ಅವ್ರನ್ನ ನಾನು ಇದು ಹಚ್ತಾ ಇರ್ತೀನಿ. ಹಾಗಾಗಿ ಇದು ಒಂದು ಒಳ್ಳೆಯ ರೆಮಿಡಿ ಅಂತ ನಾನು ನಿಮಗೆ ಹೇಳ್ತೀನಿ. ಅವ್ರಿಗೆ ತುಂಬಾ ಬೆನಿಫಿಟ್ ಆಗಿದೆ. ಅದ್ರ ಸಲುವಾಗಿ ನಾನು ಇದು ಒಂದು ರೆಮಿಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇದನ್ನು ನೀವು ತಿಂಗಳು ಗಂಟೆ ಕೂಡ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಏರ್ ಟೈಟ್ ಕಂಟೈನರ್ಲೇ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇವಾಗ ನಾನು ನೋಡಿ ಇದಕ್ಕೆ ಸ್ವಲ್ಪ ಪೌಡರ್ ತೊಗೊಂಡಿದ್ದೀನಿ ಹಾಗೂ ಇದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಪ್ಯಾರಾಶೂಟ್ ಆಯಿಲು ಅಂದರೆ ಕೊಬ್ಬರಿ ಎಣ್ಣೆನ ಪ್ರಯೋಗ ಮಾಡಿದ್ದೀನಿ. ನೀವು ಯಾವ ಆಯಿಲ್ ಆದರೂ ತೊಗೋಬೇಕು, ಆದರೆ ಕೊಬ್ಬರಿ ಎಣ್ಣೆ ತೊಗೊಳೋದ್ರಿಂದ ಒಳ್ಳೆ ರೀತಿಯಲ್ಲಿ ಪರಿಣಾಮ ಸಿಗೋದು. ಇಲ್ಲಿ ನೋಡಿ, ನಾನು ನಿಮಗೆ ಹಚ್ಕು ಕೂಡ ತೋರಿಸ್ತಾ ಇದ್ದೀನಿ. ಈ ಥರ ನೀವು ನಿಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಎಲ್ಲೆಲ್ಲಿ ನಿಮಗೆ ಬಿಳಿ ಕೂದಲು ಸಮಸ್ಯೆ ಇದೆ ಆವಾಗೂ ನೀವು ಬ್ಯುಸಿ ಶೆಡ್ಯೂಲ್ನಲ್ಲಿ ನಿಮಗೆ ಎಲ್ಲಾದರೂ ಹೋಗಬೇಕು ಅಂದಾಗ ನೀವು ದಿಢೀರವಾಗಿ ಈ ಒಂದು ರೆಮಿಡಿಯನ್ನು ಅತ್ಯಂತ ಸುಲಭವಾಗಿ ನಿಮ್ಮ ಮನೆಯಲ್ಲಿ ನೀವು ಮಾಡ್ಕೋಬಹುದು. ಇವಾಗ ನಾನು ನಿಮಗೆ ತೋರಿಸ್ತೀನಿ.
ಈ ಮಳೆಗಾಲ ಕೂಡ ನೀವು ಇದನ್ನು ಯೂಸ್ ಮಾಡಿದ್ರೆ ನಿಮಗೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇಲ್ಲಿ ನೋಡಿ, ನಾನು ನೀರು ಹಾಕ್ತಾ ಇದ್ದೆ ಅಂದರೆ ಕೂಡ ಇದು ಒಂದು ಏನು ಡೈ ಇದೆ ಅದು ಹೋಗ್ತಾ ಇಲ್ಲ. ಹಾಗಾಗಿ ನೀವು ನೋಡಬಹುದು ಇದು ಒಂದು ಎಷ್ಟು ಒಳ್ಳೆ ರೆಮಿಡಿ ರೆಡಿ ಆಗಿಬಿಟ್ಟಿದೆ ಅಂತ. ನೀವೇ ಒಂದು ಸಲ ಟ್ರೈ ಮಾಡಿ ಹಾಗೂ ನನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ ಇದು ಒಂದು ರೆಮಿಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ. ಹಾಗೂ ನಿಮಗೆ ಇದು ನನ್ನ ವಿಡಿಯೋ ಒಂದು ಲೈಕ್ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದರಿಂದ ನಿಮಗೆ ಒಂದು ಒಳ್ಳೆಯ ಪರಿಣಾಮವನ್ನು ಸಿಗುತ್ತೆ. ಧನ್ಯವಾದಗಳು ಫ್ರೆಂಡ್ಸ್.